ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನಿತಾ ಸತ್ಯನಾರಾಯಣ್ ಮಾತಾಡ್ತಿರೋದು. ಇವತ್ತು ಗುನಿಷ್ಕಾಗೆ ಫಸ್ಟ್ ಡೇ ಸ್ಕೂಲು. ಅವಳ ಸ್ಕೂಲ್ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು, ಹೇಗೆ ಇದ್ಲು ಇವತ್ತು, ಅವ್ರ ಸ್ಕೂಲಲ್ಲಿ ಹೇಗೆ welcome ಮಾಡ್ಕೊಂಡ್ರು ಅವಳನ್ನ ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಸತ್ಯ, ನನ್ನ ಮಗಳು ಗುನಿಷ್ಕಾ ಹೋಗ್ತಿದ್ದಂಗೆ ಅವಳನ್ನ ಸ್ಟಾಪ್ ಮಾಡಿ welcome ಮಾಡ್ಕೊಳ್ಳೋದಕ್ಕೆ ಆರತಿನ ತಗೊಬಂದರು. ಅಂದರೆ ಫಸ್ಟ್ ಡೇ ಸ್ಕೂಲ್ ಎಲ್ರಿಗೂ, ಎಲ್ಲ ಮಕ್ಕಳಿಗೂ ಅವತ್ತು, ಅಂದರೆ ಸ ಜೂನಲ್ಲಿ ಓಪನ್ ಆಗಿದ್ದಲ್ಲ ಎಲ್ಲ, ಅವಳಿಗೂ ಆರತಿ ಮಾಡಿ ಆಶೀರ್ವಾದ ಮಾಡಿದರು. ನಿನ್ನ ಶಿಕ್ಷಣ ಭವಿಷ್ಯ ಚೆನ್ನಾಗಿರಲಿ, ನಿನ್ನ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹೇಳಿ ಅವಳಿಗೆ ಗಿಫ್ಟ್ ಕೊಟ್ಟು ಅವಳನ್ನ ಆರತಿ ಮಾಡಿ ಆಶೀರ್ವಾದ ಮಾಡಿದರು. Vibha ma'am, Geetha ma'am, Padma ma'am ಎಲ್ಲರೂ. ನನಗೂ ತುಂಬ ಖುಷಿ ಆಯಿತು. ನಾನು ಹೋಗ್ತಿದ್ದಂಗೆ ಅವಳು ಎಲ್ಲಿ ಹೋಗ್ತಿದ್ಲು ಅಂದರೆ, ಅವಳು ಕ್ಲಾಸ್ ರೂಮ್ಗೆ ಹೋಗೋಕ್ಕಿಂತ ಮುಂಚೆನೇ ಅವಳು ಆಟ ಆಡೋಕೆ ಹೊರ್ಟೋಗ್ತಾ ಇದ್ಲು. ಅಷ್ಟರಲ್ಲಿ ಅವಳನ್ನ ಕ್ಲಾಸ್ ರೂಮೆಲ್ಲ ತೋರಿಸಿ, ಮಕ್ಕಳು ಅಂದರೆ ಎಲ್ಲ ಮಕ್ ಅಂದರೆ ಕಡಿಮೆ ಮಕ್ಕಳು ಬಂದಿರೋದ್ರಿಂದ ಅವತ್ತು ಎಲ್ಲ ಒಂದೇ ಕ್ಲಾಸ್ ರೂಮಲ್ಲಿ ಕೂರಿಸಿದ್ರು. ಅಂದರೆ ಒಂದು ಸೆಕ್ಷನ್ಗೆ ಟ್ವೆಂಟಿ ಟ್ವೆಂಟಿ ಮೆಂಬರ್ಸ್ನ ಕೂರಿಸ್ತಾರೆ. ನಾನು ಅಂದರೆ ನಮಸ್ಕಾರ ಮಾಡಿಸೋದಕ್ಕೆ, ಅಂದರೆ ಗುರುಗಳಿಗೆ ನಮಸ್ಕಾರ ಮಾಡ್ಕೋಬೇಕಲ್ವ ಮಕ್ಕಳು, ಅವರು ಕಾಲಿಗೆ ಮಾಡಿಸ್ಕೊಳ್ಳಿಲ್ಲ, ಕೈ ಮಾಡಿಸ್ಕೊಂಡ್ರು. ಪದ್ಮ ಮ್ಯಾಮು, ವಿಭಾ ಮ್ಯಾಮು ಅಷ್ಟೇ ಕೈಗೆ ಮಾಡಿಸ್ಕೊಂಡ್ರು. ಮತ್ತು ಎಲ್ರಿಗೂ ನಮಸ್ಕಾರ ಮಾಡಿಸ್ದೆ, ಎಲ್ಲ ಆಶೀರ್ವಾದ ಮಾಡಿದರು. ಮಕ್ಕಳಿಗೆ ಇದನ್ನು ಯಾವಾಗ್ಲೂ ಅದನ್ನು ಕಲಿಸ್ಕೊಡ್ಬೇಕು. ಧ್ರುವನೂ ಅಷ್ಟೇ, ಧ್ರುವಂಗೆ ಮಾಡ್ಸೋಕೆ ಹೋದಾಗಲೂ ಅವ್ರು ಹಂಗೇನೆ ಇದು ಮಾಡ್ತಾಯಿದ್ರು. ಆದರೆ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ನಾನು ಧ್ರುವನು ಏಯ್ಟ್ ಇಯರ್ಸ್ ಬ್ಯಾಗು ಇಲ್ಲೇ ಹಾಕಿದ್ದು ನನ್ನ ಮಗನ್ನ. ತುಂಬ ಚೆನ್ನಾಗಿ ನೋಡ್ಕೋತಾರೆ, ಹೇಳ್ಕೊಡ್ತಾರೆ, ಎಲ್ಲರೂ ಅದೇ ಥರ ಮಾಡ್ತಾರೆ. ಆದರೆ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ತುಂಬ ಮಕ್ಕಳು ಕಡಿಮೆ ಇದ್ದಾರೆ ಬ್ರ್ಯಾಂಚಸ್ಸಲ್ಲಿ ಇಲ್ಲಿ. ಅಂದರೆ ಅವ್ರು ಎಷ್ಟು ಲಿಮಿಟ್ ಬೇಕು ಅಷ್ಟಿಗೆ ಅಡ್ಮಿಷನ್ ಮಾಡ್ಕೊಳ್ಳೋದು. ತುಂಬ ಜಾಸ್ತಿ ಇದ್ದಾರೆ ಅಂದರೆ ಇಲ್ಲ ಅಂತಲೇ ಇದು ಮಾಡ್ತಾರೆ. ನಾನು ಧ್ರುವನ್ ಕಳಿಸ್ತಿದ್ದಾಗ್ಲೂ ಅಷ್ಟೇ, ಅವ್ರು ಖುಷಿ ಆಗುತ್ತೆ, ನೀಟಾಗಿ ಕೇರ್ ಮಾಡ್ತಾರೆ. ಆಮೇಲೆ ಅವಳು ಹೋಗ್ತಿದ್ದಂಗೆ ಕಾರ್ ಡ್ರೈವಿಂಗ್ ಮಾಡೋದು, ಜಂಪಿಂಗ್ ಮಾಡೋದು ಎಲ್ಲ ಮಾಡ್ತಾಯಿದ್ಲು. ಅವಳಿಗಂತೂ ತುಂಬ ಖುಷಿಯಾಗಿತ್ತು. ಅವಳಿಗೆ ನಾನು ಎಲ್ಲೋ ಬೇರೆ ಕಡೆ ಬಂದಿದ್ದೀನಿ ಅಂತ ಅನ್ನಿಸ್ತಾನೆ ಇರಲಿಲ್ಲ. ತುಂಬ ಖುಷಿಯಾಗಿ ಆಟ ಆಡ್ತಾಯಿದ್ಲು. ನಾನು ಎಲ್ಲ ಕ್ಲಾಸ್ ರೂಮ್ಗೂ ಹೋಗಿ ಚೆಕ್ ಮಾಡ್ಕೊ ಬರ್ತಾಯಿದ್ದೆ. ಯಾಕಂದರೆ ಅವಳಿಗೆ ಫ್ರೀ ಕೆ ಜಿ ಆಗಿದ್ದರೆ ಅಯ್ಯೋ ಆಟ ಬರೀ ಆಟನೇ ಆಡಿಸ್ತಾರೆ ಅಂತ ಅನ್ಕೋತಾ ಇದ್ದೆ. ಆದರೂ ಅವ್ರು ಹೇಳಿದ್ರು, ಇಲ್ಲ ಮ್ಯಾಮ್ ಒಂದು ಟೆನ್ ಡೇಸ್ ಆಟಕ್ಕೆ ಬಿಡ್ತೀವಿ, ಆಮೇಲೆ ಅವಳಿಗೆ ಇದು ಮಾಡ್ತೀವಿ ಅಂತ. ಯಾಕಂದರೆ ಅವಳನ್ನ ನಾವು ಫ್ರೀ ಕೆ ಜಿಗೆ ಅಡ್ಮಿಷನ್ನೇ ಮಾಡಿಲ್ಲ. ಆರಾಮಾಗಿ ಅವಳು ಅವ್ರ ಅಜ್ಜಿ ಮನೆ, ಅವರ ಅತ್ತೆ ಮನೆ, ಎಲ್ಲಿ ಖುಷಿಯಾಗುತ್ತೆ ಅಲ್ಲಿ ಇದ್ಲು. ಯಾಕಂದರೆ ನಾವೂ ಆಮೇಲೆ ಕ್ಲಾಸಿಗೆಲ್ಲ ಸೇರಿಸಿದ್ಮೇಲೆ ಎಲ್ಲೂ ಕಳ್ಸೋಕ್ಕಾಗಲ್ಲ, ಬರೀ ರಜೆ ಟೈಮಲ್ಲಿ ಮಾತ್ರ ಹೋಗ್ಬೇಕಂತ ಆರಾಮಾಗಿ ಅವಳಿಗೆ ಎಲ್ಲೆಲ್ಲಿ ಇಷ್ಟ ಆಗುತ್ತೆ ಎಲ್ಲ ಕಡೆ ಬಿಟ್ಟಿದ್ವಿ. ಮಕ್ಕಳು ನಿನ್ನ ಓದಿಸೋದು ಕಳಿಸೋದು ಎಲ್ಲ ಇದ್ದೇ ಇರುತ್ತೆ ಅಂದ್ಬಿಟ್ಟು ಅವಳನ್ನೆಲ್ಲ ಕಡೆ ಬೆರೆಯೋಕೆ ಬಿಟ್ಟಿದ್ವಿ. ಆದರೂ ತುಂಟುತನ ಮಾಡ್ತಾಳೆ. ಆದರೆ ಅವಳಿಗೆ ಸಿಗಬೇಕಾಗಿರೋ ಖುಷಿ, ಎಲ್ಲರ ಜೊತೆ ಇರೋ ಖುಷಿ ಎಲ್ಲ ಸಿಕ್ಕಿದೆ, ಅದು ನನಗೆ ಖುಷಿ ಆಗುತ್ತೆ. ಮಕ್ಕಳು ಎಲ್ಲರೂ ಸ್ನ್ಯಾಕ್ಸ್ ತಿನ್ನೋಕೆ ಕೂತಿದ್ರು. ಇವಳು ಆಲ್ರೆಡಿ ಬುಕ್ಸ್ನ ತೊಗೊಂಡು ಅವಳಿಗಿಷ್ಟ ಆಗಿದ್ದನ್ನ ಬರೀತಾ ಇದ್ಲು. ನನಗಂತೂ ತುಂಬ ಖುಷಿ ಆಯಿತು. ಅವತ್ತು ನಾವು ಬರ್ಸೋಕ್ಕೋದ್ರೆ ಬರೀತಾ ಇಲ್ಲ, ಇವಳು ಫಸ್ಟೇ ಬಂದ ತಕ್ಷಣ ಅವರೆಲ್ಲ ಸ್ನ್ಯಾಕ್ಸ್ ತಿಂತಾಯಿದ್ರೆ ಇವಳು ಕುತ್ಕೊಂಡು ಬರಿತಾ ಇದ್ಲು. ಅದು ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಎಲ್ಲ ಕ್ಲಾಸ್ ರೂಮಲ್ಲಿ ಮಕ್ಕಳನ್ನ ನೋಡ್ಬೋದು, ಎಲ್ಲ ಎಷ್ಟು ಚೆನ್ನಾಗಿ ಕುತ್ಕೊಂಡು ಖುಷಿ ಖುಷಿಯಲ್ಲಿ ಸ್ನ್ಯಾಕ್ಸ್ ತಿಂತಾ ಇದ್ದಾರೆ. ಎಲ್ಲ ಮಕ್ಕಳನ್ನು ಮಾತಾಡ್ಸ್ಕೊಂಡು ಬರ್ತಾ ಇದ್ದೆ. ಅದಾದಮೇಲೆ ಇವಳು ಸ್ನ್ಯಾಕ್ಸ್ನ ಓಪನ್ ಮಾಡ್ತಿದ್ಲು. ಅಂದರೆ ಇಲ್ಲ ಕಂದ, ನಾನು ಬಾಕ್ಸಿಗೆ ಶಾವಿಗೆ ಉಪ್ಪಿಟ್ಟು ಹಾಕಿದ್ದೆ, ಒಂದು ಬಾಕ್ಸಿಗೆ ಜಾಕ್ ಫ್ರೂಟ್ಸ್ ಹಾಕಿದ್ದೆ, ಎರಡು ಬಾಕ್ಸು ಜಾಕ್ ಫ್ರೂಟ್ಸೇ ಇದೆಯಾ ಅಂತ ಚೆಕ್ ಮಾಡ್ತಾಯಿದ್ಲು. ತುಂಬ ಇಷ್ಟಪಡ್ತಾಳೆ ಜಾಕ್ ಫ್ರೂಟ್ಸ್ನ ಅವಳು. ಅದಾದಮೇಲೆ ನನಗೆ ಮ್ಯಾಮು ಬುಕ್ಸ್ನಗಳನ್ನ ತೋರಿಸ್ತಾ ಇದ್ದರು, L K G books ma'am ಇದು ಅಂತ. ಅಂದರೆ ನಾವು ಫಸ್ಟೇ ಎಲ್ಲ ಬಂದು ಅಡ್ಮಿಷನ್ ಮಾಡಿದವ್ರಿಗೆ ಫಸ್ಟೇ ಎಲ್ಲ ಕೊಟ್ಟು ಕಳಿಸ್ತಿದ್ರು. ಆದರೆ ನಾವು ಅವತ್ತೇ ಅಡ್ಮಿಷನ್ ಮಾಡಿ ಇಸ್ಕೊಂಡು ಹೋಗ್ತೀನಿ ಅಂತ ಮ್ಯಾಮ್ಗೆ ಹೇಳಿದ್ದೆ. ಅದರಿಂದ ನನಗೆ ಅವತ್ತೇ ಅವರು ಬುಕ್ಸ್ ಎಲ್ಲ ಕೊಟ್ಟರು. ನನಗೂ ತುಂಬ ಇಷ್ಟ ಆಯಿತು. ಮ್ಯಾಮ್ ಅವರು ಯಾವಾಗಲೂ ಕ್ರಿಯೇಟಿವ್ ಆಗಿ ಅವರೇ ಕೈಯಾರೆ ಮಾಡ್ತಾರೆ, ಯಾವಾಗಲೂ ಬೇರೆ ಬೇರೆ ಎಲ್ಲ ಮಾಡಲ್ಲ. ನಾನು ಫಸ್ಟ್ ಧ್ರುವ ಸೇರಿಸಿದಾಗಲೂ ಅಷ್ಟೇ, ಮಕ್ಕಳಿಗೆ ಯಾವಾಗ್ಲೂ ಅವರು ಹೇಗೆ ಹ್ಯಾಂಡ್ ಕ್ರಾಫ್ಟ್ಗಳೆಲ್ಲ ಮಾಡ್ಬೋದು ಅನ್ನೋದನ್ನೆಲ್ಲ ತೋರಿಸ್ಕೊಡ್ತಾರೆ. ಮಕ್ಕ ಬೇರೆ ಬೇರೆದೆಲ್ಲ ಮಾಡಲ್ಲ, ನ್ಯಾಚುರಲ್ ಆಗಿ ಅವರು ಕೈಯಲ್ಲೇ ಎಲ್ಲ ಮಾಡ್ತಾರೆ. ಅದು ಮಕ್ಕಳು ಕೂಡ ಹಂಗೆ ಕಲಿತಾರೆ. ನನಗೆ ತುಂಬ ಖುಷಿಯಾಯಿತು. ಪ್ರಿಂಟ್ ತೊಗೊಬಂದು ಅಟ್ರಾಕ್ಟಿವ್ ಆಗಿ ಕಾಣೋ ಥರ ಎಲ್ಲ ಮಾಡಲ್ಲ, ಎಲ್ಲ ಕೈಯಿಂದನೇ ಮಾಡಿ ಅವರು ಅರೇಂಜ್ಮೆಂಟ್ನ ಮಾಡ್ತಾರೆ. ಅದಾದಮೇಲೆ ನಮ್ಮ ಮನೆಯವರು ತ್ರೀ ಓ ಕ್ಲಾಕ್ ಹೋಗಿ ಅವಳನ್ನ ಕರ್ಕೊಬರಕ್ಕೆ ಹೋದರು. ಆಗಲೂ ತುಂಬಾ ಖುಷಿಯಾಗಿದ್ಲು, ಒಂದು ಸ್ವಲ್ಪನೂ ಬೇಜಾರಾಗಿರಲಿಲ್ಲ. ಆದರೆ ಅವಳು ಬರ್ತಿದ್ದಂಗೆ ಅವ್ರ ಅಪ್ಪಂಗಪ್ಪ ನನಗೆ ಅದು ಕೊಡ್ಸಪ್ಪ ಇದು ಕೊಡ್ಸಪ್ಪ ಅಂತ.
ಏನು ಬೇಕು ನಿಂಗೆ? ಅಲ್ಲ, ನಿಂಗೆ ಏನು ಬೇಕು ಇವಾಗ? ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ಬೇಕಾ? ಏನು ಬೇಕು ನಿಂಗೆ ಇವಾಗ? ಚಾಕೋಬಾರ್ ಬೇಕಾ? ಸ್ಟ್ರಾಬೆರಿ ಬೇಡವಾ?